ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಳಂದೂರಿನಲ್ಲಿ ಶಾಸಕರಿಂದ ಶಾದಿ ಮಹಲ್ ಕಟ್ಟಡಕ್ಕೆ ಶಂಕುಸ್ಥಾಪನೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಬಳೆಪೇಟೆಯಲ್ಲಿ ಮುಸ್ಲಿಂ ಸಮುದಾಯಕ್ಕೆ 50 ಲಕ್ಷದ ಅನುದಾನದಲ್ಲಿ ಶಾದಿ ಮಹಲ್ ಕಟ್ಟಡವನ್ನು ನಿರ್ಮಿಸಲು ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ಶಂಕುಸ್ಥಾಪನೆಯನ್ನ ನೆರವೇರಿಸಿದರು. ನಂತರ ಮಾತನಾಡಿ, ಕ್ಷೇತ್ರದ ಅಭಿವೃದ್ಧಿಗೆ ಮಂಜೂರಾದ ಹಣದಲ್ಲಿ 50 ಲಕ್ಷ ಹಣವನ್ನ ಮುಸ್ಲಿಂ ಸಮುದಾಯದವರಿಗೆ ಶಾದಿ ಮಹಲ್ ನಿರ್ಮಾಣಕ್ಕೆ ನೀಡಿದ್ದೇವೆ ಎಂದರು. ನಂತರ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಹೊಂಗನೂರು ಚಂದ್ರೂರವರು ಮಾತನಾಡಿ, ಯಳಂದೂರು ತಾಲೂಕಿನಾದ್ಯಂತ ವಿವಿಧ ಕಾಮಗಾರಿಗಳನ್ನು ಉದ್ಘಾಟನೆಯನ್ನ ಶಾಸಕರು ಮಾಡಿದ್ದಾರೆ. ಆದರೆ ಮೊದಲ ಬಾರಿಗೆ ಮುಸ್ಲಿಂ ಸಮುದಾಯದವರಿಗೆ ಶಾದಿ ಮಹಲ್ ಕಾಮಗಾರಿಗೆ ಶಂಕುಸ್ಥಾಪನೆಯಾಗಿರುವುದು ಖುಷಿ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರು, ಶಾಸಕರು ಹಾಗೂ ಗಣ್ಯರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರು, ಯುವಕರು ಹಾಗೂ ಮುಸ್ಲಿಂ ಸಮಾಜದ ಮುಖಂಡರುಗಳು ಹಾಜರಿದ್ದರು. ವರದಿ ಕೆಪಿ ಪ್ರಕಾಶ್, ಯಳಂದೂರು.
صل على سيدنا ومولانا محمد وعلى آل سيدنا ومولانا محمد وأصحاب سيدنا.
ಆಶೀರ್ವಾದ ಮಾಡಿರುವಂತಹ ಸಮಾಜದ ಹಿರಿಯ ಗುರುಗಳೇ ಹಾಗೂ ನಮ್ಮ ಈ ಒಂದು ಜಾಮಿಯಾ ಮಸೀದಿಯ ಅಧ್ಯಕ್ಷರು ಈಗ ತಾನೇ ಹೇಳಿದ್ರು, ಸುಮಾರು 27 ವರ್ಷಗಳಿಂದ ನಾವೆಲ್ಲ ಬಂದಂಥ ಎಲ್ಲ ಶಾಸಕರು ಸಂಸದರುಗಳಿಗೆ ಮನವಿ ಮಾಡಿಕೊಂಡ್ರು ಸಹ ಈ ಒಂದು ಕಾರ್ಯ ನೆರವೇರಲಿಲ್ಲ. ಇವತ್ತು ಆ ಸಂದರ್ಭ ಬಂದಿದೆ ಅಂತೇಳಿ ಮಾನ್ಯ ಅಧ್ಯಕ್ಷರ ತಮ್ಮ ಕೃತಜ್ಞತೆಗಳನ್ನು ಅರ್ಪಿಸಿದ್ದಾರೆ. ಇದಕ್ಕೆ ಮೂಲ ಕಾರಣಕರ್ತರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಭಾಗದ ಜನಪ್ರಿಯ ಶಾಸಕರಾದಂಥ ಕೃಷ್ಣಮೂರ್ತಿ ಸರ್ ಅವರೇ, ಗೌರವಾನ್ವಿತ ಟೌನ್ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೇ, ಹಾಗೆ ನಮ್ಮೆಲ್ಲರ ಹಿರಿಯ ಮುಖಂಡರಂತ ಯೋಗೀಶ್ ಸರ್ ಅವರೇ, ಮತ್ತು ವಿಶೇಷವಾಗಿ ಇಲ್ಲಿ ಆಸೀನರಾಗಿರುವ ನಮ್ಮ ಎಲ್ಲ ಮುಖಂಡರುಗಳೇ, ಮತ್ತು ಯಳಂದೂರು ತಾಲೂಕಿನ ಬೇರೆ ಬೇರೆ ಗ್ರಾಮಗಳಿಂದ ಬಂದಿರುವ ನಮ್ಮ ಮುಸ್ಲಿಂ ಸಮಾಜದ ಮುಖಂಡರುಗಳೇ, ವಿವಿಧ ಕೋಮುಗಳ ಮುಖಂಡರುಗಳೇ, ಇದೊಂಥರ ಸರ್ವಧರ್ಮದ ಸಮ್ಮೇಳನ ಅಂದ್ರೆ ತಪ್ಪಾಗಲಾರದು. ಯಾಕೆಂತಂದ್ರೆ ಎಲ್ಲ ವರ್ಗದವರು ಸೇರಿ ಇವತ್ತು ಒಂದು ನಮಗೊಂಥರ ವಿಶೇಷ. ಇವತ್ತು ಹೇಗೆ ಬೇರೆ ಬೇರೆ ಗುದ್ಲಿ ಪೂಜೆಗಳನ್ನ ಬೇರೆ ಬೇರೆ ಸಮಾಜದ ಗುದ್ಲಿ ಪೂಜೆಗಳನ್ನ ಮಾಡ್ತಾ ಇರ್ತೀವಿ. ಬಟ್ ವಿಶೇಷವಾಗಿ ಇವತ್ತು ನಾವು ಪ್ರಾರ್ಥನೆ ಮುಖಾಂತರ ಒಂದು ಉತ್ತಮವಾದಂತಹ ಒಂದು ಸಂದೇಶವನ್ನು ಕೊಡೋದ್ರ ಮುಖಾಂತರ ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಗುರುಗಳು ನೆರವೇರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಅವ್ರ ಮತ್ತೆ ಒಂದು ಆಸೆ ಏನಪ್ಪಾ ಅಂದ್ರೆ ನಮ್ಮ ಗುರುಗಳದ್ದು ಮತ್ತು ಮುಸ್ಲಿಂ ಸಮಾಜದ್ದು ಈಗೇನು ಶಾಸಕರು ಅನುದಾನ ಹಾಕಿದ್ದಾರೆ, ಗುದ್ಲಿ ಪೂಜೆ ಮಾತ್ರ ಅಲ್ಲ, ಇದನ್ನ ಶಂಕುಸ್ಥಾಪನೆ, ಇದನ್ನ ಉದ್ಘಾಟನೆ ಸಹ ಅವ್ರು ಆಗ್ಬೇಕು, ಅದು ಮಂತ್ರಿಗಳಾಗಿ ಬಂದು ಉದ್ಘಾಟನೆ ಮಾಡಬೇಕು ಅನ್ನೋ ಒಂದು ಆಶೀರ್ವಾದವನ್ನು ಗುರುಗಳು ಮಾಡಿದ್ದಾರೆ. ಅದು ಸಹ ಯಾಕೆಂತಂದ್ರೆ ಏನು ಅಂಬೇಡ್ಕರ್ ಅವರು ಏನು ಅವರ ಏನು ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಒಂದು, ನಾವು ಯಾವುದೇ ಸೋದರ ಸಂಬಂಧ ಭಾವನೆ ಇರಬೇಕು. ಎಲ್ಲ ಜಾತ್ಯತೀತವಾದ ರಾಷ್ಟ್ರವನ್ನ ಪರಿಕಲ್ಪನೆ ಏನು ಇಟ್ಕೊಂಡು ಅಂಬೇಡ್ಕರ್ ಅವರು ಮಾಡಿದ್ರು. ಆ ಪರಿಕಲ್ಪನೆಯನ್ನು ಸಾಕಾರಗೊಳಿಸೋ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ದುಡಿತಾ ಇದ್ದಾರೆ ಅಂತ ತಪ್ಪಾಗಲಾರದು. ಯಾಕೆಂತಂದ್ರೆ ಇವತ್ತೇನು ಅವರು ವಿಶೇಷವಾಗಿ ಮುಖ್ಯಮಂತ್ರಿಗಳು ಅನುದಾನವನ್ನು ಕೊಟ್ಟಂತ ಅನುದಾನವನ್ನ ಎಲ್ಲ ವರ್ಗದವ್ರಿಗೂ ಅದು ನೋಡಿ ಎಲ್ಲೂ ಗುರುತಿಸಲ್ಲ. ಬೌದ್ಧ ಧರ್ಮನ ಯಾರು ಇದುವರೆಗೆ ಯಾರು ಗುರುತಿಸಿಲ್ಲ. ಆ ಬೌದ್ಧ ಧರ್ಮದ ಅಲ್ಪಸಂಖ್ಯಾತರ ಕೋಟದಡಿಯಲ್ಲಿನೂ ಅದಕ್ಕೆ ಅನುದಾನವನ್ನು ಹಾಕೊಳ್ಳೋದ್ರ ಮುಖಾಂತರ ಒಂದು ಇತಿಹಾಸವನ್ನೇ ನಿರ್ಮಿಸಿದ್ದಾರೆ ನಮ್ಮ ಶಾಸಕರು. ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಸಮಾಜದವರಿಗೆ ಯಳಂದೂರು ಟೌನಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಬಂದಾಗೆಲ್ಲ ಕೇಳ್ತಾ ಇದ್ರು. ಮಾನ್ಯ ಮುಖಂಡರುಗಳಿರ್ಬೋದು, ಬೇರೆ ಬೇರೆ ಸಮಾಜ ನಮ್ಮ ಈ ಭಾಗದ
ವ್ಯಾಪ್ತಿಯಲ್ಲಿ ಈ ಶಾದಿ ಮಹಲ್ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆಯನ್ನು ನೆರವೇರಿಸಿದಂಥ ಮುಸ್ಲಿಂ ಸಮಾಜದ ಮೌಲ್ಯಗಳಾದಂಥ ಅಬ್ರಹಾಂ ಅಹಮದ್ ರವರಿಗೆ ನಾನು ಗೌರವಪೂರ್ವಕವಾದಂಥ ಪ್ರಣಾಮಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ಎಚ್.ವಿ. ಚಂದ್ರು ಅವರೇ, ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದಂಥ ಪ್ರಭು ಪ್ರಸ್ಗೆ ಮುಂದಾಗಿರ್ತಕ್ಕಂಥ ನಮ್ಮ ಲ್ಯಾಂಡ್ ಆರ್ಮಿಯ ಸಹಾಯಕ ನಿರ್ದೇಶಕರಾದಂಥ ಚಿಕ್ಕಲಿಂಗಯ್ಯನವರೇ, ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಯಾದಂಥ ಪ್ರಕಾಶ್ ರವರೇ, ದೊಡ್ಡ ಯಜಮಾನ ಭೂಮಿ ಪೂಜೆ ಆಗಬೇಕಾಗಿ ನನ್ನನ್ನು ಈ ಒಂದು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ 2023 ಈ ಒಂದು ವಿಧಾನಸಭೆಯಲ್ಲಿ ನಾನೇನು ಉದಾಹರಣೆ ಆಗ್ಬಿಟ್ಟಿದ್ದೆ ದೇಶಾದ್ಯಂತ, ಅದರಿಂದ ಮುಕ್ತಿ ಮಾಡಿದ ಜನತೆ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಜನತೆ ಅಂತ ಹೇಳಿದ್ರೆ ತಪ್ಪಾಗಲಾರದು.
ನಾನು ಕನಸು ಮಸಲು ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಎಲ್ಲ ಧರ್ಮದ, ಎಲ್ಲ ವರ್ಗದ, ಸರ್ವ ಪಕ್ಷದ ಸಾಮಾನ್ಯ ಮತದಾರರು ಕೂಡ ನನ್ನ ಮೇಲೆ ಬಹಳ ವಿಶ್ವಾಸದಿಂದ ನನ್ನನ್ನು ಆಯ್ಕೆ ಮಾಡಿದರು. ಆ ವಿಶ್ವಾಸ ನಾನು ಎಂದೂ ಕೂಡ ಋಣಿಯಾಗಿರಲೇಬೇಕು. ಕೇವಲ ಋಣಿ ಆಗಿದ್ರೆ ಸಾಲದು, ನೀವೇನು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಆಯ್ಕೆ ಮಾಡಿದ್ದೀರಾ, ನಿಮ್ಮ ಋಣವನ್ನು ತೀರಿಸ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಜನಸೇವಕನಾಗಿ ನಾನು ಕೆಲಸ ಮಾಡಬೇಕು. ಆ ರೀತಿಯಲ್ಲಿ ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ 2 ವರ್ಷದಲ್ಲಿ ಅನೇಕ ಜನಪರ ಕಾರ್ಯಕ್ರಮ ಸಂಬಂಧಪಟ್ಟಂಥ ಯೋಜನೆಗಳನ್ನ ಮಂಜೂರು ಮಾಡಿಸಿ, ಈಗಾಗಲೇ ಭೂಮಿ ಪೂಜೆ ಮಾಡಿ ಆ ಎಲ್ಲ ಯೋಜನೆಗಳ ಕಾಮಗಾರಿಗಳು ಸುಲಲಿತವಾಗಿ ನಡೀತಾ ಇರ್ತಕ್ಕಂಥದ್ದು ನಾನು ಕಾಣ್ತೀನಿ. ವಿಶೇಷವಾಗಿ ಮುಸಲ್ಮಾನ್ ಬಂಧುಗಳು, ನಾನು ಚುನಾವಣೆಗೆ ಬಂದಾಗ ನಾನು ಪ್ರಾರ್ಥಿಸ್ಕೊಳ್ತಿದ್ದೆ, ಅಲ್ಲಾಸೆ ದುವಾ ಕರೋ ಭಯ್ಯ ಅಂತ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.